ಇದು ನಮ್ಮದು ಮೆಣಸಿನ ಪ್ಲಾಟು. ಈ ಸಾಲು ಕಾಣ್ತಾ ಇದೆಯಲ್ಲ, ಇದು ಗಂಡು, ಈ ಕಡೆ ಇರೋ ಎರಡು ಹೆಣ್ಣು. ನಾವು ಹೇಗೆ ಮಾಡಿದ್ದೀವಿ ಅಂದರೆ ಮೂರು ಹೆಣ್ಣಿನ ನಂತರ ಒಂದು ಗಂಡು, ನಂತರ ಮೂರು ಹೆಣ್ಣು, ಈ ಥರ ಮಾಡಿದ್ದೇವೆ. ಇದು ಹೆಣ್ಣು ಗಿಡ, ಈ ಬೆಡ್ಡು ಹೆಣ್ಣು ಸಾಲು ಗಿಡ. ಈ ಬೆಡ್ ಕಾಣ್ತಾ ಇದೆಯಲ್ಲ, ಇದು ಕಾಣ್ತಾ ಇರೋದು ಗಂಡು ಗಿಡ. ಹೆಣ್ಣು ಗಿಡವನ್ನು ಮೂರು ಫೂಟಿಗೆ ಒಂದು ಹಚ್ಚಿದ್ದೀವಿ ನಾವು. ಇದು ಕಾಣ್ತಾ ಇದೆ ನೋಡಿ ಬುಡಕ್ಕೆ. ಈ ಗಿಡದಿಂದ ಈ ಗಿಡಕ್ಕೆ ಮೂರು ಫೂಟ್ ಅಂತರ, ಗಂಡು ಗಿಡ ಮಾತ್ರ ಒಂದು ಮುಕ್ಕಾಲು ಫೂಟ್ ಅಂತರ. ಕಾಣ್ತಾ ಇದೆಯಲ್ಲ ನಮಗೆ, ಒಂದು ಮುಕ್ಕಾಲು ಫೂಟ್ ಅಂತರ. ಈ ಬೆಡ್ಡಿಂದ ಈ ಬೆಡ್ಗೆ ಐದು ಫೂಟ್ ಅಂತರ ಇದೆ. ನಂತರ ಗಂಡಿನಲ್ಲಿ ಈ ಮೇಲಿನಲ್ಲಿ ನಾವು ಮಗ್ಗು ಹರಿತೀವಿ ಪೌಡ್ರ್ ತೆಗಿಲಿಕ್ಕೆ. ಇದು ಕಾಣ್ತಾ ಇದೆಯಲ್ಲ, ಇದರಲ್ಲಿ ಯಾವ ಥರ ಮಗ್ಗು ಹರಿತೀವಿ ಅಂದರೆ ನಾವು ಈಗ ತೋರಿಸ್ತೀನಿ ನೋಡಿ ಒಂದು. ಹ್ಞೂ ಇಲ್ಲಿ ಕಾಣ್ತಾ ಇದೆ ನೋಡಿ, ಈ ಥರ ಕಾಣ್ತಾ ಇದೆಯಾ? ಈ ಥರ ಬಿಳೆ ಮೊಗ್ಗು ನಾಳೆ ಅಳತೆ ಇದೆ, ಇವತ್ತು ಬಿಟ್ಟರೆ ನಾಳೆ ಅಳತೆ. ಅಂತಹ ಮೊಗ್ಗನ್ನು ನಾವು ಇಂದು ಹರಿದು ಈ ಥರ ಹರಿತೀವಿ. ಕಾಣುತ್ತಿಲ್ಲ ನಿಮಗೆ? ಈ ಥರ ಹರಿದು ನೋಡಿ ಈಗ ಅದರೊಳಗೆ ಅಂತರಸ್ ತೆಗಿತೀವಿ. ಕಾಣುತ್ತಲ್ಲ ಈ ಅಂತ್ರಸ್ ಕಾಣುತ್ತಲ್ಲ, ಈ ಅಂತ್ರಸನ್ನು ನಾವು ನೆರಳಿನಲ್ಲಿ ಒಣಗ್ತೀವಿ. ಇವತ್ತು ತೆಗೆದು ಇವತ್ತು ಹೋಗಿ ಒಣಹಾಕಿದ ನೆರಳಿನಲ್ಲಿ ಒಣಗಿಸಿದರೆ ಇವತ್ತು ಶನಿವಾರ, ಇದು ರವಿವಾರ ಬಿಟ್ಟು ಸೋಮವಾರ ಬೆಳಗ್ಗೆ ನ್ಯಾಚುರಲಾಗಿ ಒಣಗುತ್ತೆ. ಇದಕ್ಕೆ ನಾವೇನು ಲೈಟ್ ಬಿಡೋದಿಲ್ಲ, ಬಿಸಿಲಲ್ಲಿ ಹಾಕೋದಿಲ್ಲ. ಇದು ಸೋಮವಾರ ಬೆಳಗ್ಗೆ ಪೌಡ್ರ್ ಬರುತ್ತೆ ಇದ್ರಲ್ಲಿ ಕೊಡಲಿಕ್ಕೆ. ಇದನ್ನು ಹೆಣ್ಣಿಗೆ ಹೇಗೆ ಹಚ್ತೇವೆ ಅಂದರೆ ನೋಡಿ, ಇದು ಹೆಣ್ಣು, ಇದು ಸಿ ಎಮ್ ಎಸ್. ಯಾವುದೇ ಕಾರಣಕ್ಕೂ ಕಾಯಾಗಲ್ಲ ಎಷ್ಟು ಬೆಳೆದ್ರು. ನಾವು ಪೌಡ್ರ್ ಹಚ್ಚಿದ್ರೆ ಮಾತ್ರ ಇದು ಕಾಯಾಗುತ್ತೆ. ಈಗ ಆ ಪೌಡ್ರ್ ಹಚ್ಚೋದು ನಿಮಗೆ ತೋರಿಸ್ತೀವಿ. ಆ ಪೌಡ್ರ್ ತಗೊಂಬಂದು ಆ ಪೌಡ್ರ್ ಹೇಗಿರುತ್ತೆ ಅಂತಲೂ ಕೂಡ ತೋರಿಸ್ತೀವಿ. ಪೌಡ್ರ್ ಡಬ್ಬಿ ಕೊಡ್ರಿ ಅಲ್ಲಿ,
ಡೆಬ್ ಅಂತ ಕೊಡ್ರಿ.
ಕೊಡ್ರಿ ಅಂತ ಕೊಡ್ರವ್ವ.
ಇನ್ನು ತೆಗಿಬೇಕು, ಇನ್ನು ತೆಗಿ ತೆಗಿ.
ಈ ಗಾತ್ರಿ.
ಇಲ್ಲಿ ನೋಡಿ, ಇದರೊಳಗಿರೋ ಪೌಡ್ರು ಹ್ಞೂ ಈ ಥರ ಯೆಲ್ಲೋ ಕಲರ್, ವೈಟ್ ಯೆಲ್ಲೋ ಈ ಥರ ಬರುತ್ತೆ. ಇದನ್ನು ಈ ರಿಂಗ್ನಲ್ಲಿ ತುಂಬ್ತೇವೆ, ತುಂಬ್ಕೆ ಹಾಕೋ ರಿಂಗ್ನಲ್ಲಿ ಉಂಗುರ ಇರುತ್ತೆ, ಅದಕ್ಕೆ ಆ ಉಂಗುರದಲ್ಲಿ ತುಂಬ್ಕೊಂತೇವೆ. ನೋಡ್ತಾ ಇರಿ ಈಗ ಒಂದು ನಿಮಿಷ. ಹ್ಞೂ ನೋಡಿ, ಸ್ವಲ್ಪ ಕಾಣಂಗೆ ತುಂಬಬೇಕು ಅದು. ಹೋಲ್ ತೋರಿಸು. ಹ್ಞೂ ನೋಡಿ, ಈ ಹೋಲ್ ಇರುತ್ತೆ ಹೇಗೆ, ಅದ್ರಲ್ಲಿ ತುಂಬ್ತೇವೆ. ಹ್ಞೂ ಇದನ್ನ ಹಾಕಿ ಕೊಡಿಕೊ ಒಂದಕ್ಕೆ ಹೀಗೆ ತುಂಬಿಕೊಂಡು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎನ್ ಇದು ಕೊಟ್ಟಿದ್ದವು ಕಾಣುತ್ತಲ್ಲ, ಜುಂಟಿರ್ತೀವಿ. ಈಗ ಒಂದು ಹೂ ಫ್ರೆಶ್ ಹೋಗಿ ಕೊಡ್ತೇವೆ ನೋಡಿ. ಇಲ್ಲಿ ಒಂದು ಫ್ರೆಶ್ ಹೂವು. ಹಾಂ, ಇಲ್ಲಿ ನೋಡಿ, ಇದು ಕಲ್ ಈಗ ಹಿಂಗೆ ಜುಂಟಿ ಹೀಗೆ ಕೊಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಒಂದು ಫ್ರೆಶ್ ಹೋಗಿ ಇಲ್ಲಿ ಈಗ ನೋಡಿ, ಇಲ್ಲಿ ಇದು ಹೀಗಿರುತ್ತೆ. ಇದರಲ್ಲಿ ಪೌಡ್ರು ಬರೋದಿಲ್ಲ, ಒಳಗಡೆ ಅಂತರಸಿದ್ರೂ ಕೂಡ ಪೌಡ್ರ್ ಬರಲ್ಲ, ಈ ಥರ ಇರುತ್ತೆ. ಇದನ್ನು ಜುಂಟು ಜುಂಟು ಪೀಸ್ ಆಯಿತು, ಹ್ಞೂ ಕ್ಲೀನಾಗಿ ಕಾಣೋದು.
ಕೈ ತಗೋ.
ಹಾಂ, ಈ ಥರ ರೆಕ್ಕೆ ಜುಂಟಿ ಕೊಡ್ತೇವೆ. ಕಾರಣ, ರೆಕ್ಕೆ ಜುಂಟ ಕಾರಣ ನಾಳೆ ನಾವು ಇದು ಹೂ ಕೊಟ್ಟಿದೆ ಅಂತ ಗೊತ್ತಾಗಬೇಕು ನಮಗೆ. ಹೀಗೆ ಕೊಟ್ಟರೆ ಮಾತ್ರ ಇದು ಕಾಯಿ ಆಗುತ್ತೆ, ಇಲ್ಲದ್ರೆ ಯಾವುದೇ ಕಾರಣಕ್ಕೂ ಕಾಯಿ ಆಗಲ್ಲ. ಸಫಿಷಿಯೆಂಟಾಗಿ ಈ ಪೌಡ್ರನ್ನು ಇಲ್ಲಿ ಕಾಣುತ್ತೆ, ನಿಮ್ಮ ಮುಂಭಾಗ ಕಾಣುತ್ತಾ, ಈ ಮುಂಭಾಗ ಕಾಣುತ್ತಾ, ಈ ಮುಂಭಾಗಕ್ಕೆ ಸಫಿಷಿಯೆಂಟಾಗಿ ಹಚ್ಚಿದರೆ ಪೂರ್ತಿ ಬೀಜ ಆಗುತ್ತೆ. ಅದು ಕಡಿಮೆ ಪ್ರಮಾಣದಾಗ ಹಚ್ಚಿದರೆ ಕಡಿಮೆ ಬೀಜ ಆಗುತ್ತೆ. ಇದು ಗಿಡ ಹೆಚ್ಚು ಕಡಿಮೆ ನಾಲ್ಕೂವರೆ ಫೂಟ್ ಬೆಳೆದಿದೆ, ನಾಲ್ಕೂವರೆ ಫೂಟ್ ಇದೆ. ಇದು ಹೆಣ್ಣಿರೋದು, ಇದು ಹಚ್ಚಿದೇವಲ್ಲ, ಇದು ಹದಿನೆಂಟು ಬೆಡ್ ಇದೆ ಈ ಮೆಸ್ನಲ್ಲಿ. ಈ ಮೆಸ್ ಕಾಣ್ತಾ ಇದೆಯಲ್ಲ, ಈ ಪಾಲಿ ಹೌಸ್ ಹತ್ತು ಗುಂಟೆ ಜಾಗ ಇದೆ. ಇದರಲ್ಲಿ ಹದಿನೆಂಟು ಬೆಡ್ ಮಾಡಿದ್ದೇವೆ. ಹದಿನೆಂಟರಲ್ಲಿ ಹದಿನಾಲ್ಕು ಹೆಣ್ಣು ಗಿಡ ಹಚ್ಚಿದ್ದೇವೆ. ಈಗ ಮೂರು ಫೂಟ್ ಒಂದು, ಆಗ ಅಲ್ಲೇ ಹೇಳಿದೆಲ್ಲ, ಈಗ ಮೂರು ಫೂಟಿಗೆ ಒಂದು ಹಚ್ತೀವಿ ನಾವು. ಯಾವುದೇ ಕಾರಣಕ್ಕೂ ಈ ಮೆಣಸಿ ಗಿಡವನ್ನು ಹೀಗೆ ಬುಡದಿಂದ, ಈ ಬುಡದಿಂದ ಹಿಡಿದು ಈ ಕಾಣುತ್ತೆ ನೋಡಿ ಇಲ್ಲಿಯವರೆಗೂ ಯಾವುದೇ ಕಾರಣಕ್ಕೂ ಹಿಂಗೆ ಅಕ್ಕಳು ಬರೋವರೆಗೂ ಯಾವುದೇ ಚಿಗುರು ಬಿಡುವುದಿಲ್ಲ, ಏನು ಬಿಡೋದಿಲ್ಲ. ಯಾಕೆ ಕಾರಣ ಏನಂದರೆ ಗಿಡ ದಾಡ್ಸಿಂದ ಬರಲಿ, ಅಂದರೆ ಕಸುವಿನಿಂದ ಬರಲಿ ಅಂತ. ಮೇಲಿನ ನಂತರ ಹಿಂಗೆ ಅಕ್ಕಳಿ ಬಿಡ್ತೇವೆ, ಇಲ್ಲಿಂದ ಮತ್ತೆ ಅಕ್ಕಳಿ ಅಕ್ಕಳಿ ಆಗುತ್ತೆ ಹೋಗುತ್ತೆ. ಇಂಥ ಎಲೆಗಳನ್ನು ತೆಗೆಸ್ತಾ ಇರ್ತೇವೆ. ಕಾರಣ ತಳಗೆ ಬೂದು ರೋಗ ಚಿಕ್ಕ ರೋಗ ಬರಬಾರ್ದು ಅಂತ ಅಂದರೆ. ಇದರಲ್ಲಿ ನಾಲ್ಕು ಸಾಲು ಗಂಡು, ಹದಿನಾಲ್ಕು ಸಾಲು ಹೆಣ್ಣಿದೆ. ಈಗ ಗಂಡು ಗಿಡವನ್ನು ನೋಡಿದ್ರಿ ನೀವೀಗ, ಇದು ಗಂಡು ಗಿಡ. ಇದು ಇದು ಸುಮಾರು ಮೂರುವರೆ ನಾಲ್ಕು ಫುಟ್ ಇದೆ. ಇದಕ್ಕಿಂತನೂ ಹೆಣ್ಣು ಹೈಟ್ ಹೋಗುತ್ತೆ. ಇದ್ರ ಕಾಯಿ ಬಿಡ್ತಾ ಇದೆ ನೋಡಿ, ನಿಮಗೆ ಕಾಣುತ್ತೆ. ಇದು ಕಾಯಿ ಕಾಣ್ತೈತಲ್ಲ, ಇದು ಕಾಯಿ ಬಿಡುತ್ತೆ ಆಲ್ಮೋಸ್ಟ್ ಅಲ್ಲೂ. ಇದು ಇದು ಪೌಡ್ರು ಫಲನ್ ಚಲೋ ಆಗುತ್ತೆ ಇದರಲ್ಲಿ ಕಾಣುತ್ತೆ ನೋಡಿ. ಇದು ಕಾಯಿ ಈ ಥರ ಕಾಯಿ ಬಿಡುತ್ತೆ ಇದು. ಇದರಲ್ಲಿ ಪೌಡ್ರ್ ತಯಾರಾಗುತ್ತೆ, ಅಂದರೆ ಫಲನ್ ಇರುತ್ತೆ. ಈ ಫಿಮೇಲ್ನಲ್ಲಿ ಫಲನ್ ಇರಲ್ಲ. ನಾವು ನಿನ್ನೆ ಇದು ಎರಡನೇ ದಿವಸದ್ದು ಇದು ನೋಡಿ ಈಗ ಕೊಟ್ಟಿರೋದು. ಈಗ ರೆಕ್ಕೆ ಕಾಣುತ್ತಲ್ಲ ಜುಂಟಿರೋದು, ಈ ಸುಮಾರು ಜುಂಟಿದೆ ಕಾಣ್ತಾ ಇದೆ ನೋಡಿ ರೆಕ್ಕೆ. ಈಗ ಕಾಣುತ್ತಾ ಒಂದು ರೆಕ್ಕೆ ಹರಿದಿದ್ದೇವೆ. ಕಾರಣ ಇದು ಕೊಟ್ಟಿದ್ದು ನಾಳೆ ನಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ. ಕಾಣುತ್ತಲ್ಲ ರೆಕ್ಕೆ ಹರಿದದ್ದು, ಪೂರ್ತಿ ರೆಕ್ಕೆ ಹರಿಲಿದ್ದು ಈ ಥರ ಇರುತ್ತೆ, ಈ ಥರ ಇರುತ್ತೆ. ಅಂದರೆ ಇಂದು ಅಳ್ಳಿದ ಹೂವಿಗೆ ಮಾತ್ರ ನಾವು ಕೊಡಿ. ಇದು ನೋಡಿ, ಇದು ಇದು ಇವತ್ತು ಅಳ್ಳಿರೋ ಹೂವು,
ಎಣ್ಣ ಕೊಡ್ಲಿ ಸಾಲ ಕೊಡ್ಬೇಕ.
ಇದು ಪೂರ್ತಿ ಅಳ್ಳಿರೋ. ಇದನ್ನು ನಾವು ಈ ಥರ ರೆಕ್ಕೆ ಹರಿದು ತೋರಿಸಿದ್ದೇನಲ್ಲ ಆಗಲೇ ಹೊಲನಲ್ಲಿ ಹೇಗೆ ಮಾಡಬೇಕು ಅಂತ ಅಂದು, ಆ ಥರ ಕಾಣುತ್ತಲ್ಲ. ಈಗ ನೋಡಿ ನಿಮಗೆ ಇನ್ನೊಮ್ಮೆ ತೋರಿಸ್ತೇನೆ. ಈ ಥರ ರೆಕ್ಕೆ ಹರ್ಕೊತೀವಿ ನಾವು, ಕಾರಣ ಸಿ ಎಮ್ ಎಸ್ ಇರೋದ್ರಿಂದ ಇದು ಪೌಡ್ರ್ ಹಚ್ಚಿದ್ರೆ ಮಾತ್ರ ಕಾಯಾಗುತ್ತೆ. ಆ ಉದ್ದೇಶದಿಂದ ಈ ಥರ ರೆಕ್ಕೆಯನ್ನು ಚುಂಟ್ಕೊತೇವೆ ಹಿಂಗೆ ನೋಡಿ. ಚುಟ್ಕೊಂಡು ಈ ಅಂತ್ರಸ್ ಇದೆಯಲ್ಲ, ಈ ಸಿಗ್ಮಾ, ಈ ಸಿಗ್ಮಾಕ್ಕೆ ಕೊಡ್ತೇವೆ ಪೌಡ್ರು.
ಕಾಣುತ್ತೆ ನೋಡಿ ಸಿಗ್ಮಾ. ಆ ಸಿಗ್ಮಾಗೆ ಕೊಡ್ತೇವೆ. ಕೊಟ್ಟ ನಂತರ ಇದು ಕಾಯಿ ಸೆಟ್ಟಿಂಗ್ ಆಗುತ್ತೆ. ಇನ್ನು ಮುಂದೆ ಒಳ್ಳೆ ಕಾಯಿ ಸೆಟ್ಟಿಂಗ್ ಆಗುತ್ತೆ. ಇದು ಮೊನ್ಸಂಟ ಕಂಪ್ನಿದ ಹೈಬ್ರಿಡ್ ಇದು. ಇದು ಸಿ ಎಮ್ ಎಸ್. ಯಾವುದೇ ಕಾರಣಕ್ಕೂ ಹೆಣ್ಣಲ್ಲಿ ಪೋಲನ್ ಬರಲ್ಲ. ನಾವು ಪೌಡ್ರ್ ಹಚ್ಚಿದ್ರೆ ಮಾತ್ರ ಕಾಯಿ ಆಗುತ್ತೆ. ಇದು ಎರಡನೇ ದಿವಸದ ಇವತ್ತು ನಾವು ಪೋಲನ್ ಕೊಡ್ತಾ ಇರೋದು. ಇದು ಬೆಡ್ಡಿಂದ ಬೆಡ್ಡಿಗೆ ಐದು ಫೂಟ್ ಅಂತರ, ಹೆಣ್ಣು ಗಿಡದಿಂದ ಗಿಡಕ್ಕೆ ಮೂರು ಫೂಟ್ ಅಂತರ.